ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನಮಸ್ತೆ. ನಾನು ಈ ವಿಡಿಯೋದಲ್ಲಿ ಯಾವ ಒಂದು ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಏನು ಕಟ್ಟಡ ಕಾರ್ಮಿಕರ ನಿರ್ಮಾಣ ಮಂಡಳಿಯ ಒಂದು ಈ ಕಾರ್ಡನ್ನು ಯಾರು ಹೊಂದಿರ್ತಾರೆ, ಏನಂದ್ರೆ ಕಟ್ಟಡ ಕಾರ್ಮಿಕರ labour card ಯಾರು ಹೊಂದಿರ್ತಾರೆ, ಅವರು ಯಾವುದೇ ಒಂದು ಕೆಲಸದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರಲಿ, ಅವರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರು ಬರುವಂತ ಒಂದು ಸ್ಕೀಮ್ ಇದೆ. ಆ ಸ್ಕೀಮ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ S V Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದಾಗ ಈ ವಿಡಿಯೋದಲ್ಲಿ ನಿಮಗೆ ಈ ವಿಷಯ ಇಷ್ಟವಾಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕೆ ಅಂದರೆ ಈ ಒಂದು ಬೆನಿಫಿಟ್ಸುಗೆ ಒಳಪಡುವಂಥವ್ರು ಸಾಕಷ್ಟು ಜನ ಇರ್ತಾರೆ, ಅವ್ರಿಗೂ ಕೂಡ ಈ ವಿಷಯ. ಹಾಗಾಗಿ ನಾನು ಈ ವಿಷಯವನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪಾ ಪ್ರತಿ ತಿಂಗಳು ಮೂರು ಸಾವಿರ ಅವರ ಖಾತೆಗೆ ಬೀಳುತ್ತೆ ಅಂದರೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿ ಅಡಿಯಲ್ಲಿ ಅವ್ರೇನಾದರೂ ಈ ಒಂದು ಯಾವುದೇ ಒಂದು ಕೆಲಸ ಆಗಿರಲಿ, ಈ ಒಂದು ಮಂಡಳಿಯಲ್ಲಿ ಅವರು ರಿಜಿಸ್ಟರ್ ಮಾಡ್ಕೊಂಡು ಆ ಒಂದು ಏನು ಈ ಕಾರ್ಡ್ ಏನು ಸ್ಮಾರ್ಟ್ ಕಾರ್ಡ್ನ ಮಾಡಿದ್ದಾರೆ, ಆ ಕಾರ್ಡನ್ನು ಅವರೇನಾದರೂ ಪಡೆದಿದ್ರೆ, ಅವರು ಆ ಕಾರ್ಯದಲ್ಲಿ ಅವರ ಆ ಒಂದು ಕಾರ್ಮಿಕರ ಕೆಲಸದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರೆ, ಅಂದ್ರೆ ಯಾವ್ಯಾವ ಕೆಲಸ ಒಂದು ಕಟ್ಟಡ ಕಾರ್ಮಿಕರ ಒಂದು ಕನ್ಸ್ಟ್ರಕ್ಷನ್ ವರ್ಕರ್ ಆಗಿ, ಅಂದ್ರೆ ಅವರು ಮೇಷನ್ ಆಗಿರ್ಬೋದು, ಪ್ಲಂಬರ್ ಆಗಿರ್ಬೋದು, ಅವರು ಹೆಲ್ಪರ್ ಆಗಿರ್ಬೋದು, ಎಲೆಕ್ಟ್ರಿಷಿಯನ್ ಕೆಲಸವನ್ನ ಮಾಡ್ತಾ ಇರ್ಬೋದು, ಪ್ಲಾಸ್ಟರಿಂಗ್ ಕೆಲಸವನ್ನ ಮಾಡ್ತಾ ಇರ್ಬೋದು, ಆಮೇಲೆ ಟೈಲ್ಸ್ ಕೆಲಸವನ್ನ ಮಾಡ್ತಾ ಇರ್ಬೋದು, ಅವರು ಪೇಂಟರ್ ಆಗಿರ್ಬೋದು, ವೆಲ್ಡಿಂಗ್ ವರ್ಕನ್ನು ಮಾಡ್ಬೋದು. ಈ ಒಂದು ಕಟ್ಟಡ ಕಾರ್ಮಿಕರ ಒಂದು ನಿರ್ಮಾಣ ಕೆಲಸದಲ್ಲಿ ಯಾವುದೇ ಒಂದು ಕೆಲಸವನ್ನ ಮಾಡ್ತಾ ಇರಲಿ, ಈ ರೀತಿಯಾಗಿ ಯಾವುದೇ ಒಂದು ಕೆಲಸವನ್ನ ಅವ್ರು ಮಾಡ್ತಾ ಇರಲಿ, ಅವರು ಈ ಒಂದು ಮಂಡಳಿಗೆ ಏನು ಕಟ್ಟಡ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಲ್ಯಾಣ ಮಂಡಳಿಗೆ ಅವರು ಒಂದು ರಿಜಿಸ್ಟರ್ ಅನ್ನ ಆಗಿರ್ ರಿಜಿಸ್ಟರ್ ಆಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇರಲಿ ಅಥವಾ ನಿರ್ವಹಿಸ್ತಾನೆ ಇರಲಿ, ಆದ್ರೆ ಆ ಕಾರ್ಡು ರನ್ನಿಂಗ್ ಅಲ್ಲಿ ಇರಬೇಕು, ಹೌದು ಆ ಕಾರ್ಡು ಚಾಲ್ತಿಯಲ್ಲಿರ್ಬೇಕು. ಅವರು ಈಗ ಕೊಟ್ಟಿರುವಂತ ಒಂದು ಈ ಕಾರ್ಡನ್ನ ಹೊಂದಿರ್ಬೇಕು. ಹೊಂದಿದ್ದು ಅವರು ಈ ಒಂದು ಯಾವುದೇ ಒಂದು ನಾನು ಇಲ್ಲಿ ಹೇಳಿಕೊಟ್ಟ ಹಾಗೆ ಇಷ್ಟು ಕೆಲಸ ಅಥವಾ ಅದಕ್ಕಿಂತ ಜಾಸ್ತಿ ಯಾವುದೇ ಒಂದು ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ರೆ, ಅವ್ರು ಯಾವುದೇ ಒಂದು ಕೆಲಸ ಆಗಿರಲಿ, ಇಲ್ಲಿ ಹೇಳಿರುವಂತ ಒಂದು ಒಂದು ಮನೆಯನ್ನ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಆ ಒಂದು ಕನ್ಸ್ಟ್ರಕ್ಷನ್ ಅಲ್ಲಿ ಯಾವೆಲ್ಲ ಕೆಲಸಗಳನ್ನ ನಿರ್ವಹಿಸ್ತಾ ಇರ್ತಾರೆ ಕಾರ್ಮಿಕರು ಅಂತ ನಿಮಗೆ ಗೊತ್ತಿರುತ್ತೆ. ಆ ಒಂದು ಯಾವುದೇ ಒಂದು ಕೆಲಸವನ್ನ ಅವರು ನಿರ್ವಹಿಸ್ತಾ ಇರಲಿ, ಆ ಒಂದು ನಿರ್ವಹಿಸಿ ಪ್ರತಿಯೊಬ್ಬರು ಕೂಡ ಈ ಒಂದು ಬೆನಿಫಿಟ್ ಅನ್ನ ಪಡಿಬಹುದು. ಏನಪ್ಪಾ ಬೆನಿಫಿಟ್? ಅವರು ಪ್ರತಿ ತಿಂಗಳು ಮೂರು ಸಾವಿರ ರೂವನ್ನು ಪಡಿಬಹುದು. ಈ ಬೆನಿಫಿಟ್ ಯಾವ್ದಪ್ಪ ಅಂತ ನೀವು ತಿಳ್ಕೊಳ್ಳೋದಾದ್ರೆ, ಅವರಿಗೆ ಈ ಒಂದು ನಾನು ಹೇಳಿದಾಗೆ ಈ ಕಾರ್ಡನ್ನ ರನ್ನಿಂಗ್ ಅಲ್ಲಿ ಇಟ್ಕೊಂಡಿರ್ಬೇಕು, ಈ ಕೆಲಸದಲ್ಲಿ ಅವರು ರಿಜಿಸ್ಟರ್ ಆಗಿರ್ಬೇಕು. ಫಸ್ಟ್ ಈ ಒಂದು ಮಂಡಳಿಯಲ್ಲಿ ರಿಜಿಸ್ಟರ್ನ ಪಡೆದು ಆ ಒಂದು ಈ ಕಾರ್ಡನ್ನು ಹೊಂದಿರ್ಬೇಕು. ಹೊಂದಿದ್ದು ಅವ್ರಿಗೆ ಹೆಂಗ್ ಬರುತ್ತೆ, ಹೊಂದಿದ್ರೆ ಹೆಂಗ್ ಬರುತ್ತೆ ಅಂತ ನೀವು ಕೇಳ್ಬಹುದು. ಹೊಂದಿದ್ದು ಅವ್ರಿಗೆ ಯಾವ ಸಂದರ್ಭದಲ್ಲಿ ಈ ಮೂರು ಸಾವಿರವನ್ನು ಅವರು ಪಡಿಲಿಕ್ಕೆ ಅವಕಾಶ ಇದೆ ಅಂದ್ರೆ, ಅವರಿಗೆ ಅರುವತ್ತು ವರ್ಷ ಕಂಪ್ಲೀಟ್ ಆದ್ಮೇಲೆ, ಅವರು ಅರುವತ್ತು ವರ್ಷ ಅವರ ಆಧಾರ್ ಕಾರ್ಡ್ ಪ್ರಕಾರ ಅರುವತ್ತು ವರ್ಷ ಅವರಿಗೆ ಕಂಪ್ಲೀಟ್ ಆದ್ಮೇಲೆ ಅವರಿಗೆ ಪೆನ್ಷನ್ ರೂಪದಲ್ಲಿ, ಪಿಂಚಣಿ ರೂಪದಲ್ಲಿ ಪ್ರತಿಯೊಬ್ಬರಿಗೂ ಯಾವ ಯಾವ ಇಂಥದೇ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಅನ್ನೋದಕ್ಕೆ ಅಲ್ಲ, ಯಾವುದೇ ಒಂದು ಕೆಲಸ ಆಗಿರಲಿ, ಈ ಒಂದು ಮಂಡಳಿಗೆ ಏನು ರಿಜಿಸ್ಟರ್ ಮಾಡ್ಕೊಂಡಿರ್ತೀರೋ ಅವ್ರು ಇಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಅವರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೋ, ಅವ್ರು ಯಾರೇ ಆಗಿರಲಿ, ಅವರಿಗೆ ಅರುವತ್ತು ವರ್ಷ ಆದ ಮೇಲೆ ಆಧಾರ್ ಕಾರ್ಡ್ ಪ್ರಕಾರ ಅವರ ಏಜ್ ಅರುವತ್ತು ವರ್ಷ ಆದಮೇಲೆ ಕಂಪ್ಲೀಟ್ ಆದಮೇಲೆ ಅವರು ಈ ಒಂದು ಮಂಡಳಿಗೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕು, ಯಾವುದು ಪೆನ್ಷನ್ ಸ್ಕೀಮ್ ಅಂತೇಳಿ. ನಾನು ಮುಂದಿನ ವಿಡಿಯೋದಲ್ಲಿ ಅರ್ಜಿ ಹೇಗೆ ಸಲ್ಲಿಸೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ ಒಂದು ಅರ್ಜಿ ಸಲ್ಲಿಸಿದ ಮೇಲೆ ಅವರಿಗೆ ಒಂದು ಲೇಬರ್ ಆಫೀಸಿಂದ ಅವರು ಅವರು ಅರ್ಜಿಯನ್ನು ವೆರಿಫೈ ಮಾಡಿ ಅವರಿಗೆ ಅವರು ಮೂರು ಸಾವಿರ ಪಿಂಚಣಿಗೆ ಅವರು ಒಳಪಡ್ತಾರೆ. ಅವರು ಪ್ರತಿಯೊಬ್ಬರು ಈ ಮೂರು ಸಾವಿರ ಪಿಂಚಣಿಯನ್ನು ಪಡೀಬೋದು. ಹಾಗಾಗಿ ಯಾರೇ ವ್ಯಕ್ತಿ ಆಗಿರಲಿ ಈ ಒಂದು ಲೇಬರ್ ಆಫೀಸ್ಗೆ ರಿಜಿಸ್ಟರ್ ಆಗಿದ್ದರೆ, ಅವ್ರು ಏನಾದರೂ ಅರುವತ್ತು ವರ್ಷ ಕಂಪ್ಲೀಟ್ ಆಗಿದ್ದರೆ ಪ್ರತಿಯೊಬ್ಬರು ಈ ಒಂದು ಸ್ಕೀಮನ್ನು ನೀವು ಪಡೀರಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಈ ವಿಡಿಯೋವನ್ನು ನೋಡಿದ ಮೇಲೆ ಈ ಬೆನಿಫಿಟ್ಗೆ ಯಾರ್ಯಾರು ಒಳಪಡ್ತಾರೋ ಅವ್ರಿಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಆಗ ಅವ್ರಿಗೂ ಒಂದು ಅನುಕೂಲ ಆಗುತ್ತೆ. ಯಾವ ಬೆನಿಫಿಟ್ ಇದೆ ಅಂತನೂ ಅವರಿಗೆ ಪ್ರತಿ ಕೆಲವರಿಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿ ತಿಂಗಳು ಮೂರು ಸಾವಿರ ಅಂತ ನಾನು ಏನು ಹೇಳ್ತಾ ಇದ್ದೀನಿ, ಅದು ಖಂಡಿತವಾಗಿ ಅಪ್ಲೈ ಮಾಡಿ ಅವರು ವೆರಿಫೈ ಮಾಡಿ ಅವರಿಗೆ ಆ ಒಂದು ವೆರಿಫೈ ಕನ್ಫರ್ಮ್ ಆದರೆ ಪ್ರತಿ ತಿಂಗಳು ಅವರ ಖಾತೆಗೆ ಮೂರು ಸಾವಿರ ಪೆನ್ಷನ್ ಸ್ಕೀಮ್ ಏನು ಪಿಂಚಣಿ ರೂಪದಲ್ಲಿ ಅವರಿಗೆ ಪ್ರತಿ ತಿಂಗಳು ಅವರ ಖಾತೆಗೆ ಜಮಾ ಆಗುತ್ತೆ. ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋದ ಕೆಳಗಡೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೊಟ್ಟಿದ್ದೀನಿ, ಅಲ್ಲೂ ಕೂಡ ನೀವು ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ಫೇಸ್ಬುಕ್ಕನ್ನು ಫಾಲೋ ಮಾಡಿ. ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ನೀವು ಜಾಯಿನ್ ಆದರೆ ನನ್ನ ಯಾವುದೇ ವಿಡಿಯೋವನ್ನು ಕೂಡ ನೀವು ಅಲ್ಲಿ ನೋಡ್ಬೋದು. ಅಲ್ಲಿ ಕೂಡ ನೀವು ನನ್ನ ಟೆಲಿಗ್ರಾಮ್ ಲಿಂಕನ್ನು ಜಾಯಿನ್ ಆಗೋದನ್ನ ಮರಿಬೇಡಿ. ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ನೀವು thank you for watching. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಈ ವಿಡಿಯೋವನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ.